Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಹೊಟ್ಟೆಗೆ ಹೋದ ವಿಷ, ಕಿವಿಯಲ್ಲಿ ಹೋದ ವಿಷ ಬಹಳಷ್ಟು ಸಂಬಂಧಗಳನ್ನು ಹಾಳು ಮಾಡುತ್ತವೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಗೌರಿ ವ್ರತದಲ್ಲಿ 16 ಗಂಟೆಗಳು ಹಾಕ್ಬಿಟ್ಟು ಕೈಗೆ ಕಟ್ಕೊತಾರೆ. ಏಕೆ, ಅದರ ವೈಶಿಷ್ಟ್ಯ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಗೌರಿ ವ್ರತದಲ್ಲಿ 16 ಎಳೆ ಗಂತಿ ಹಾಗೂ 16 ಗಂಟುಗಳಿಂದ ಕೂಡಿದ ದಾರವನ್ನು ಸ್ತ್ರೀಯರು ಧರಿಸುವ ಪ್ರತೀತಿ ಇದೆ. ಏನು ಈ 16 ಗಂತಿಗಳ ವಿಶೇಷ? ಅದನ್ನು ತಿಳಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದಾರೆ. ನನ್ನದು ಏನಾದರೂ ಇದರಲ್ಲಿ ತಪ್ಪಿದ್ರೆ ಅಂತ ಕೇಳ್ಕೊಂಡಿದ್ದಾರೆ ಒಬ್ಬರು ಬರೆದು. ಇಡೀ ಸೃಷ್ಟಿಯ ಪುರುಷ ಹಾಗೂ ಪ್ರಕೃತಿ ಸ್ವರೂಪವಾದದ್ದು ಶ್ರೀ ಗೌರಿಯ ಪ್ರಕೃತಿ ಮಾತೆ. ಈ ತಾಯಿಯು ಅನುಗ್ರಹದಿಂದಲೇ ಸಮಸ್ತ ಸೃಷ್ಟಿಯು ವಿಸ್ತಾರವಾಗಿ ಬೆಳೆಯುವುದು. ಹೀಗೆ ಸೃಷ್ಟಿ ವಿಸ್ತಾರವಾಗುವ ಕೊನೆ ಕೊನೆಯ ಹಂತಗಳಾದ ಸೂಕ್ಷ್ಮ ರೂಪವಾದ ಪಂಚತನ್ಮಾತ್ರೆಗಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವುಗಳು ವ್ಯಕ್ತವಾಗುವ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶಗಳೆಂಬ ಪಂಚಭೂತಗಳು ಹಾಗೂ ಪಂಚಕರ್ಮೇಂದ್ರಿಯಗಳು ಇವಿಷ್ಟು ಸೇರಿ 15 ತತ್ವಗಳು ಹಾಗೂ ಮನಸ್ಸು ಸೇರಿ 16 ತತ್ವಗಳಿಗೂ ಶ್ರೀ ಗೌರಿಯೇ ಅಧಿಷ್ಠಾತ್ರಿ. ದಾರದಲ್ಲಿರುವ 16 ಎಳೆಗಳು ನಮ್ಮನ್ನು ಪರಮಾತ್ಮ ತತ್ವದತ್ತ ಕರೆದೊಯ್ಯುವ ನಾಡಿ ಮಾರ್ಗಗಳ ಪ್ರತೀಕ. 16 ಗಂಟುಗಳ ಮೇಲೆ ಹೇಳಲ್ಪಟ್ಟಿರುವ ತತ್ವಗಳು ಪ್ರತೀಕವಾದವು. ಪ್ರಕೃತಿ ಮಾತೆಯಾದ ಶ್ರೀ ಗೌರಿಯು ಮೂಲದಲ್ಲಿ ಬಂಗಾರ ವರ್ಣದಲ್ಲಿ ಇರುವುದರಿಂದ ಆ ತಾಯಿಯ ಸಂಪೂರ್ಣ ಅನುಗ್ರಹ ಪಡೆಯಲು 16 ಗ್ರಂಥಿಗಳಿಗೆ ಅರಿಶಿನವನ್ನು ಲೇಪನ ಮಾಡಿ ಧರಿಸುವ ಪ್ರತೀತಿ ಇದೆ. ಮಾನವನ ಜೀವನದ ಪರಗುರಿಯಾದ ಮೋಕ್ಷ ಸುಖವನ್ನು ಕರುಣಿಸುವಲ್ಲಿ ದೇವಿಯು ಜಡ ಜೀವಿಗಳಾದ ನಮ್ಮನ್ನು ಶುದ್ಧ ಚೈತನ್ಯಮಯವನಾದ ಪರಮಾತ್ಮನಿಗೂ ನಡುವೆ ಸಂಪರ್ಕವನ್ನು ಅನುಗ್ರಹಿಸುವ ಸೇತುವೆಯಂತಿರುವಳು. ಜಗನ್ಮಂಗಳೆಯಾದ ಶ್ರೀ ಸ್ವರ್ಣಗೌರಿಯು ಸರ್ವರಿಗೂ ಸಕಲ ಇಷ್ಟ ಸಿದ್ಧಾರ್ಥಗಳನ್ನು ಅನುಗ್ರಹಿಸಿ ಮಂಗಳವಂತು ಮಾಡಲಿ ಅಂತ ಸನಾತನ ರಾಷ್ಟ್ರಭಕ್ತರು ಇದನ್ನ ಬರೆದಿದ್ದಾರೆ, ಸಂಗ್ರಹದಲ್ಲಿ ಮಾಡಿಕೊಂಡಿದ್ದಾರೆ. ಇವತ್ತು ನಾವು 16 ಎಳೆ ಏಕೆ ಗೌರಿ ಹಬ್ಬದಲ್ಲಿ ದಾರ ಕಟ್ಕೊಂತೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವು. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 13/9/2024ನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಭಾದ್ರಪದ ಮಾಸ, ಶುಕ್ಲಪಕ್ಷ, ತಿಥಿ ದಶಮಿ, ಸಾಯಂಕಾಲ 5:14, ನಕ್ಷತ್ರ ಪೂರ್ವಾಷಾಢ, ಸಾಯಂಕಾಲ 5:48, ಮಳೆ ಉತ್ತರಾಭಾದ್ರ 1ನೇ ಪಾದ, ರಾಹುಕಾಲ 10:47ರಿಂದ 12:19 ತನಕ ಇದೆ. ಗುಳಿಕ ಕಾಲ 7:43ರಿಂದ 9:15 ತನಕ ಇದೆ. ಯಮಗಂಟ ಕಾಲ 3:22ರಿಂದ 4:54 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.